So hi guys, welcome back to my YouTube channel. So ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಬೇಗ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೆ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಕ್ವಿಕ್ಕಾಗಿ ಇವಾಗ ಒಂದು ರೆಸಿಪಿನ ಟ್ರೈ ಮಾಡ್ತಾ ಇದ್ದೀನಿ. ಯಾವುದು ಅಂತಂದರೆ ಬಾಳೆಕಾಯಿಯಲ್ಲಿ ಬಜ್ಜಿ ಮಾಡೋದಾ ಅಥವಾ ಪಲ್ಯ ಮಾಡೋದಾ ಅಂತ ಇನ್ನೂ ಡಿಸೈಡ್ ಆಗಿಲ್ಲ. ಸೊ ಇವಾಗ ಕ್ವಿಕ್ಕಾಗಿ ಹೋಗ್ಬಿಟ್ಟು ಫ್ರೆಶ್ ಅಪ್ ಆಗ್ತೀನಿ. ಫ್ರೆಶ್ ಅಪ್ ಆದಮೇಲೆ ಸಿಗ್ತೀನಿ. ಸೊ ಇವಾಗ ಜಸ್ಟ್ ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಫೇಸ್ ವಾಶ್ ಎಲ್ಲ ಮಾಡ್ಕೊಂಡಾಯಿತು. ಇವಾಗ ಅಪ್ಪ, ಬಿಸಿಲು ಎಷ್ಟಿದೆ ಅಲ್ಲ ಬೆಂಗಳೂರಲ್ಲಿ. ಉಫ್, ಈ ಟ್ರಾಫಿಕ್ ಜಾಮಲ್ಲಿ ಹೋಗಿ ಮನೆಗೆ ಬಂದು ಸೇರೋ ಅಷ್ಟರಲ್ಲಿ ಸಾಕು ಸಾಕಾಗಿ ಹೋಗ್ಬಿಡುತ್ತೆ. ಇವಾಗ ನಾನು ದೊಡ್ಡ ಬೊಮ್ಮಸಂದ್ರ ಹೋಗ್ತಾ ಇದ್ದೀನಿ. ಏನಕ್ಕಂದರೆ ನಾನು ಗೋಲ್ಡ್ ಸ್ಕೀಮ್ ಹಾಕಿದ್ದೆ. ಸೊ ಅದ್ರ ಬಗ್ಗೆ ಹೋಗಿ ಅಲ್ಲಿ ಗೋಲ್ಡ್ ಸ್ಕೀಮ್ ಹಾಕಿರೋದನ್ನ ಕಟ್ಬಿಟ್ಟು ಬರಬೇಕು. ಬಾ. ಟಂಟಾಯ್. ಅಯ್ಯೋ, ಎಷ್ಟಾಗಿದೆ ಆಲ್ರೆಡಿ. ಬೇಗ ಬೇಗ ಪಲ್ಯ ಎಲ್ಲ ಮಾಡಿ ಮುಗಿಸಿ ಅಡುಗೆ ಮಾಡಿಟ್ಟು ಅಲ್ಲಿ ಸ್ವಲ್ಪ ಕೆಲಸ ಇದೆ, ಸೊ ಹೋಗ್ತಾ ಇದ್ದೀವಿ. ಏನಕ್ಕೆ ಒಂಥರ ಬ್ಲರ್ ಬ್ಲರ್ ಬರ್ತಿದೆ? ನಾನು ಅದು ಸ್ಕೀಮ್ ಕಟ್ತಿದ್ನಲ್ಲ, ಆ ಕಾರ್ಡ್ನ ಅಲ್ಲೇ ಬಿಟ್ಟು ಬಂದಿದ್ದೆ. ಹಾಗಾಗಿ ನನ್ನ ತಮ್ಮನ್ನ ರಿಟರ್ನ್ ಕಳಿಸಿದ್ದೀನಿ, ತಗೊಂಬಾರಪ್ಪ ಅಂತ ಹೇಳಿ. ನೋಡೋಣ, ಅವ್ನಿಗೆ ಗೊತ್ತಾಗುತ್ತೋ ಇಲ್ಲ ರಿಟರ್ನ್ ಗೊತ್ತಿಲ್ಲ ಅಂತ ಹಂಗೆ ಬರ್ತಾನೋ ಗೊತ್ತಿಲ್ಲ. ತವನೆ ಸಿಕ್ತಾ ಸಿಕ್ತಾ ಬಾ.
ಸೊ ಹಾಗೆಯೇ ನಾವು ಕೂಡ ಇಲ್ಲಿ ಗೋಲ್ಡ್ ಶಾಪಿಗೆ ಬಂದ್ವಿ.
ನಾವು ಮಾಡಲ್ಲ ಬಾ, ವಿಡಿಯೋ ಮಾಡಲ್ಲ ಬಾ.
ಅವರು ಕೂಡ ಯಾರೂ ಇರಲಿಲ್ಲ. ನಾನು ಯಾರ ಹತ್ರ ಸ್ಕೀಮ್ ಹಾಕ್ತಿದ್ನೋ ಅವರು ಇರಲಿಲ್ಲ. ಹಾಗಾಗಿ ಅವ್ರು ಬರೋದನ್ನೇ ವೇಟ್ ಮಾಡ್ತಾ ಕೂತಿದ್ವಿ. ಸೊ ಎಲ್ಲಿ ಎಷ್ಟೊಂದು ನೆಕ್ಲೆಸ್ ಇತ್ತು, ಇದೊಂದು ನನಗೆ ಇಷ್ಟ ಆಯಿತು. ಹಾಗೆ ನಾವು ಕಟ್ಟಿರೋ ಸ್ಕೀಮ್ಗೆ ಕರೆಕ್ಟಾಗಿ ಮ್ಯಾಚ್ ಆಗ್ತಿತ್ತು. ಹಾಗಾಗಿ ಇದೇ ನೆಕ್ಲೆಸ್ ತಗೊಳ್ಳೋಣ ಅಂತ ಹೇಳಿ ಫೈನಲಾಗಿ ಇದನ್ನು ಸೆಲೆಕ್ಟ್ ಮಾಡಿಕೊಂಡು ತೊಗೊಂಡೆ.
ಹಾಗೆ ನಿಮ್ಮ ಹತ್ರ ದುಡ್ಡಿದ್ದಾಗಲೇ ನೀವು ಪ್ರತಿ ಮಂತ್ ಇಷ್ಟಿಷ್ಟಂತ ಸ್ಕೀಮ್ನ ಮಾಡಿಕೊಂಡ್ರೆ ಒಂದೇ ಸರಿ ನಿಮಗೆ ಕಟ್ಕೊಂಡು ಹೋಗೋಕ್ಕಾಗಲ್ಲ ಅಂತಂದಾಗ ಸ್ವಲ್ಪ ಸ್ವಲ್ಪ ಅಮೌಂಟ್ನ ಕಟ್ಕೊಂಡಾಗ ಫೈನಲಲ್ಲಿ ನೀವು ಗೋಲ್ಡ್ನ ಪರ್ಚೇಸ್ ಮಾಡ್ಬೋದು. ಸೊ ನಾನು ಕೂಡ ಯಾವಾಗಲೂ ಇದೇ ರೀತಿನೇ ಮಾಡೋದು.
ಸೊ ಗಾಯ್ಸ್, ಇವರೆಲ್ಲ ಇವಾಗ ಪಾನಿಪುರಿ ತಿನ್ನಕ್ಕಂತ ಬಂದಿದ್ದೀವಿ. ತಿನ್ನು ರಜು, ಇಲ್ಲಿ ತಗೋತೀನಿ, ಹಂಗೆ ತಿನ್ನು. ನಂದು ನಂದು 1.5 ಗ್ರಾಮ್ ಕಮ್ಮಿ ಇರ್ತದೆ.
ಹ್ಞೂ.
ಚಲೋ ಐತಿ.
ಹ್ಞೂ, ಚಲೋ ಐತಿ. ಹ್ಞೂ.
ಸ್ಟ್ಯಾಂಡ್ ಫಿಕ್ಸ್ ಮಾಡಿಬಿಡ್ತೀನಿ ಫಸ್ಟು. ಫಸ್ಟು ನೀರು ಕುಡ್ಕೊಂಬಿಡೋಣ. ಡ್ಯಾಡಿ, ಇದರಲ್ಲಿ ಏನು ಮಾಡಲಿ? ಬಾಳೆಕಾಯಿ ಬಜ್ಜಿ ಮಾಡ್ಲಾ ಅಥವಾ ಪಲ್ಯ ಮಾಡ್ಲಾ? ಇಷ್ಟು ಈ ಎರಡೇ ಇದೆಯಲ್ಲ. ಇವಾಗ ಇದರಲ್ಲಿ ಸ್ವಲ್ಪ ಕಾಯಿ ತಗೊಂಡಿದ್ದೀನಿ, ಹಾಗೆ ಒಂದೆರಡರಿಂದ ಮೂರು ಒಣ ಮೆಣಸಿನ್ಕಾಯಿ, ಹಾಗೆ ಒಂದಿಷ್ಟು ಜೀರಿಗೆ ತಗೊತಾ ಇದ್ದೀನಿ. ಈಗ ಇಷ್ಟನ್ನು ಹಾಕಿ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಇಲ್ಲಿ ಆನಿಯನ್ನು, ಟೊಮೆಟೊ, ಹಾಗೆ ಹುಣಸೆ ಹಣ್ಣು, ಆಮೇಲೆ ಬಾಳೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಬೇಕಾಗಿರೋ ಎಲ್ಲ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ರುಬ್ಕೊಂಡು ಬರ್ತೀನಿ. ಆಮೇಲೆ ಹಾಗೆ ಇಲ್ಲಿ ಆಯಿಲ್ನ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಆನಿಯನ್ ಕಟ್ ಮಾಡಿದ್ದಕ್ಕೆ ನೀರು ಕಣ್ಣಲ್ಲಿ ಮಾಡೋಕೆ ಇಟ್ಕೊಂಡಿದ್ದೀನಿ. ಸ್ಪೂನ್ ಗೀನ್ ಯಾವ್ದು ಹುಡ್ಕೊತಲ್ಲ ಈಗ. ಸೊ ಸ್ವಲ್ಪ ಸಾಸಿವೆ ಹಾಗೂ ಸ್ವಲ್ಪ ಕಡಲೆಬೇಳೆ, ಹಾಗೆ ಎರಡು ಒಣ ಮೆಣಸಿನ್ಕಾಯಿನ, ಒಂದು ಒಣ ಮೆಣಸಿನ್ಕಾಯಿನ ಈ ರೀತಿ ಹಾಕೊಳ್ಳೋಣ. ಸೊ ಇವಾಗ ಇದರಲ್ಲಿ ನೀರನ್ನ ಏನು ಇದರಲ್ಲಿ ಇಟ್ಟಿದ್ನೋ ಇದನ್ನು ಬಸ್ಕೊಂಡು ಇವಾಗ ಅದಕ್ಕೆ ಹಾಕೊಂಡು ಟೊಮೆಟೊ ಏನಿದೆಯೋ ಅದನ್ನು ಹಾಕೋಬೇಕು. ಸ್ವಲ್ಪ ಅದು ಸ್ವಲ್ಪ ಹಾಕೋತಾ ಇದ್ದೀನಿ. ಹಾಗೇನೆ ಒಣ ಕರಿಬೇವು ನಾನು ಇವತ್ತು ಯೂಸ್ ಮಾಡ್ತಾ ಇರೋದು ನೋಡಿ. ಈ ಥರ ನಾನು ಏನಾದರೂ ಕರಿಬೇವು ಜಾಸ್ತಿ ಇದ್ದರೆ ಅದನ್ನ ಒಣಗಿರೋ ಕರಿಬೇವನ್ನ ಇದ್ರಲ್ಲಿ ಹಾಕೊಂಡು ಇಟ್ಕೊತೀನಿ. ಏ ಚೋಟು, ಸಮಾಧಾನ ವಿಡಿಯೋ ಮಾಡ್ತಾ ಇದ್ದೆ. ಸೊ ಈ ಥರ ಇದು ಸ್ಟೋರ್ ಮಾಡಿ ಇಟ್ಕೊತೀನಿ. ಕರಿಬೇವು ಇಲ್ಲದೆ ಇರುವಾಗ ಈ ಕರಿಬೇವನ್ನ ಯೂಸ್ ಮಾಡ್ತೀನಿ. ಇದನ್ನು ತೊಳೆದು ನೀಟಾಗಿ ಒಣಗಿಸಿ ಇಟ್ಟಿರೋದು. ಇದನ್ನು ಇವಾಗ ಇದು ಹಾಕೊಳ್ತಾ ಇದ್ದೀನಿ. ಓಕೆ, ಇಷ್ಟು ಹಾಕಿದ್ಮೇಲೆ ಇದನ್ನ ಚೆನ್ನಾಗಿ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಹೇಳಬೇಕು ಅಂತ ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಫಾರ್ the first time ಬಾಳೆಕಾಯಿ ಬಜ್ಜಿ ತಿಂದಿದ್ದೆ, ಬಟ್ ಪಲ್ಯ ಎಲ್ಲ ನಾನು ತಿಂದಿರಲಿಲ್ಲ, ಇವನ್ ಮಾಡು ಇರಲಿಲ್ಲ ಕೂಡ. ಸೊ ಇವತ್ತು ಮಾಡ್ತಾ ಇದ್ದೀನಿ, ನೋಡೋಣ ಅದು ಹೇಗೆ ಬರುತ್ತೋ ಏನು ಅಂತ ನನಗೂ ಗೊತ್ತಿಲ್ಲ. ಸ್ಟಾರ್ಟ್ ಮಾಡಿ. ಸೊ ಇವಾಗ ಟೊಮೆಟೊ ಹಾಕೊಳ್ತಾ ಇದ್ದೀನಿ. ಟೊಮೆಟೊ ಹಾಕೊಂಡು ಇದನ್ನು ಕೂಡ ಚೆನ್ನಾಗಿ ಇದಕ್ಕೆ ಸ್ವಲ್ಪ ಸಾಲ್ಟ್ನ ಹಾಕೊಂಡ್ಬಿಡ್ತೀನಿ, ಅವಾಗ ಬೇಗ ಬೆಂದ್ಬಿಡುತ್ತೆ. ನಾನು ಯಾವಾಗಲೂ ಯೂಸ್ ಮಾಡೋದೇ ಕಲ್ಲುಪ್ಪು. ಎಷ್ಟು ಬೇಕೋ ಅಷ್ಟು ಕಲ್ಲುಪ್ಪನ್ನ, ಒಂದು ಇಷ್ಟು ಇಷ್ಟು ಕಲ್ಲುಪ್ಪನ್ನ ಹಾಕೊಳ್ತಾ ಇದ್ದೀನಿ, ಯಾಕಂದರೆ ಟೇಸ್ಟ್ ಚೆನ್ನಾಗಿರುತ್ತೆ ಅದಕ್ಕೋಸ್ಕರ. ಹಾಗೆಯೇ ಸ್ಪೂನು ಇದಿಷ್ಟು ಅರಿಶಿನದ ಪುಡಿಯನ್ನು ಹಾಕೊಳ್ತಾ ಇದ್ದೀನಿ. ಸೊ ಇದನ್ನು ಕ್ಲೀನಾಗಿ ಹೀಗೆ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನಾವೇನು ಇದು ಆಲ್ರೆಡಿ ಚೆನ್ನಾಗಿ ಬೇಯುತ್ತೆ ಇವಾಗ ಆಲ್ರೆಡಿ. ಈಗ ಇದನ್ನು ಕೂಡ ಹಾಕೊಳ್ತೀನಿ ಇದಕ್ಕೇನೆ. ಹೀಗೆ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಆದಮೇಲೆ ಓಕೆ, ಪಾಸ್ ಮಾಡಿದ್ವಿ. ನಿನ್ನ ಹೆಸರು ಹೆಂಗೆ ಕೆಡುತ್ತೆ ಹೇಳು ರಾಜ, ಹೆಂಗೆ ಕೆಡ್ತೈತೆ? ಸೊ ಗೈಸ್, ಏನಾಯ್ತು ಅಂದ್ರೆ ನಮ್ಮ ರಾಜ ಒಂದು ಕಾಮಿಡಿ ಮಾಡ್ದೆ ಇವಾಗ. ಕೇಳಿ ಕೇಳಿ ನನಗಂತೂ ನಗು ತಡೆಯೋಕೆ ಆಗಲಿಲ್ಲ. ಏನಂತೀಯ? ಮಾತಾಡು ರಾಜ ಏನಾದ್ರು. ಇದಕ್ಕೇನೆ ಇವಾಗ ನಾನು ಸ್ವಲ್ಪ ಸಾಂಬಾರ್ ಪೌಡರ್ನ ಹಾಕೊಳ್ತೀನಿ. ಓಕೆ, ಸಾಂಬಾರ್ ಪೌಡ್ರ್ ಹಾಕೊಳ್ಳೋಣ. ಹಾಗೆ ಸ್ವಲ್ಪ ನಾನು ರಸಂ ಪೌಡ್ರು ಕೂಡ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಆಪ್ಷನಲ್, ಬೇಕು ಅಂದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಇಲ್ಲ. ಇದಿಷ್ಟು ಹಾಕಿ ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡಿಕೊಂಡು ಇದಕ್ಕೇನು ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಏನಿಲ್ಲ, ಸ್ವಲ್ಪನೇ ಹಾಕಿ. ಸೊ ಇವಾಗ ಇದಕ್ಕೇನೆ ನಾನು ಆಲ್ರೆಡಿ ಇದರಲ್ಲಿ ಒಂದು 2 ಮೆಣಸಿನ್ಕಾಯಿನ ಮಿಕ್ಸಿಲಿ ಹಾಕಿ ರುಬ್ಕೊಂಡಿದ್ದೆ, ಹಾಗೆ ಸಾಂಬಾರ್ ಪೌಡ್ರನ್ನ ಹಾಕಿದ್ದೀನಿ. ಹಾಗಾಗಿ ನಾನು ಚಿಲ್ಲಿ ಪೌಡ್ರ್ ಏನೂ ಹಾಕೊಳ್ತಾ ಇಲ್ಲ ಇದಕ್ಕೆ. ಸೊ ಸಿಂಪಲಾಗಿ ಇಷ್ಟನ್ನೇ ಮಾಡ್ತಾ ಇರೋದು. ಇವಾಗ ಇದಕ್ಕೆ ಇದನ್ನು ಚೆನ್ನಾಗಿ ಈ ಆಯಿಲಲ್ಲೇ ಫ್ರೈ ಮಾಡ್ಕೊಂಡಿರೋದ್ರಿಂದ ಇವಾಗ ಈ ಹುಣಸೆ ಹಣ್ಣು ಏನು ನೆನೆಸಿಟ್ಟಿದ್ದೀನೋ ಇದನ್ನು ಈ ರಸನ ಹಾಕ್ತೀನಿ ಇದಕ್ಕೆ. ಇಷ್ಟೇ ನೀರು, ನಾನು ಜಾಸ್ತಿ ನೀರು ಹಾಕಿ ಏನು ಬೇಯಿಸ್ಕೊಳ್ಳಲ್ಲ, ಇದು ಇದರಲ್ಲೇ ಚೆನ್ನಾಗಿ ಬೆಂದ್ಕೊಂಡ್ಬಿಡುತ್ತೆ. ನೋಡಿ ಬೈಲಿ ಮತ್ತೆ. ಸೊ ಇಷ್ಟು ಚೆನ್ನಾಗಿ ಇದು ಹಬೆಯಲ್ಲೇ ನೀಟಾಗಿ ಬೆಂದೋಗ್ಬಿಡುತ್ತೆ. ಇದಕ್ಕೆ ಇವಾಗ ಸ್ವಲ್ಪ ಬೆಲ್ಲ ಹಾಕೊಳ್ತೀನಿ ನಾನು. ಸ್ವಲ್ಪ ಬೆಲ್ಲ ಹಾಕೋದ್ರಿಂದ ಈ ಏನು ರಾ ಬನಾನ ಇರುತ್ತೋ ಅದೊಂದು ಸ್ವಲ್ಪ ಒಂಥರ ಏನಂತ ಹೇಳ್ತಾರೆ, ಒಗರು ಒಗರು ಅಂತಾರಲ್ಲ ಆ ಥರ. ಅದಕ್ಕೋಸ್ಕರ ಸ್ವಲ್ಪ ಬೆಲ್ಲದ ಪುಡಿ ತೋರಿಸೋದು ಇದು ನೋಡಿ, ಒಂದಿಷ್ಟು ಬೆಲ್ಲದ ಪುಡಿ ಹಾಕೊಳ್ತಾ ಇದ್ದೀನಿ. ಇನ್ನೊಂದು ಚೂರು ಹಾಕೊಂಡ್ಬಿಡೋಣ ಇಷ್ಟು. ಓಕೆ, ಬೇಗ ಪಲ್ಯ ಥರ ಇದೆ ರಾಜ ಇದು. ಒಂದು ಅರ್ಧ ಬಟ್ಲಷ್ಟು ನೀರನ್ನ ತಗೊಂಡಿದ್ದೀನಿ, ಅದನ್ನು ಇದಕ್ಕೆ ಹಾಕೊಂಡು ಮಿಕ್ಸ್ ಮಾಡ್ಕೊತೀನಿ. ಸೊ ಈ ನೀರಲ್ಲಿ ಇದು ಚೆನ್ನಾಗಿ ಬೇಯಲಿ. ಬೆಂದಾದಮೇಲೆ ಫೈನಲ್ ಆಗಿ ಇವಾಗ ಉಪ್ಪು ಖಾರ ಎಲ್ಲ ಆಗಿದೆ. ಇದಕ್ಕೇನಿಲ್ಲ, ಈಗ ಡೈರೆಕ್ಟಾಗಿ ಲಾಸ್ಟಲ್ಲಿ ಏನು ನಾವು ರುಬ್ಕೊಂಡಿದ್ದೀವೋ ಇದನ್ನೊಂದು ಹಾಕೊಂಡ್ರೆ ಯಾವುದು ಏನಿದು ಬಾಳೆಕಾಯಿ ಪಲ್ಯ ರೆಡಿ. ಓಕೆ, ಇವಾಗ ಇದನ್ನು ಒಂದು 2ರಿಂದ 3 ನಿಮಿಷ ಬೇಯೋದಕ್ಕಿಟ್ಟಿದ್ದೆ. ಅಯ್ಯೋ ಚೆನ್ನಾಗಿ ಬಿದ್ದಿದೆ.
ಇದು ಬೆಂದಿದೆ ಇವಾಗ ನೋಡಿ. ಇದು ನೋಡು, ಒಂದನ್ನು ಪ್ರೆಸ್ ಮಾಡಿ ಕಟ್ಟಾಗ್ತಿದೆ ನೋಡು. ಓಕೆನಾ? ಇದನ್ನ ನಾವು ಮಿಕ್ಸಿಲಿ ಯಾವಾಗಲೇ 2 ಮೆಣಸಿನ್ಕಾಯಿ, ಸ್ವಲ್ಪ ಹಸಿಕಾಯಿ ಹಾಗೂ ಜೀರಿಗೆನ ಹಾಕೊಂಡಿದ್ದೆ, ಅದನ್ನು ಕೂಡ ಇವಾಗ ಮಿಕ್ಸ್ ಮಾಡ್ಕೊಂಡ್ಬಿಡ್ತೀನಿ. ಇದು ಹಾಕಿದ್ರೇ ಇದಕ್ಕೆ ಟೇಸ್ಟ್. ಸೊ ಇದು ಹಾಕಿಲ್ಲ ಅಂದರೆ ಅಷ್ಟೊಂದು ಟೇಸ್ಟ್ ಬರಲ್ಲ. ಸೊ ಇದನ್ನು ಹಾಕಲೇಬೇಕು ಈ ಪಲ್ಯಕ್ಕೆ, ಇದು ಹಾಕಿ ಚೆನ್ನಾಗಿರುತ್ತೆ. ಸೊ ಕೇರಳಲ್ಲೆಲ್ಲ ಇದೆ, ಇಲ್ಲಿ ಈ ಪಲ್ಯನ ಮಾಡಬೇಕು ಅಂತಂದರೆ ಇದು ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಾರೆ, ಕೊಕೊನಟ್ ಆಯಿಲ್ನ ಯೂಸ್ ಮಾಡ್ತಾರೆ. ನಾನು ಕೊಕೊನಟ್ ಆಯಿಲ್ ಹಾಕಿದ್ರೆ ನಮ್ಮ ಮನೇಲಿ ಯಾರು ತಿನ್ನಲ್ಲ. ಸೊ ಹಾಗಾಗಿ ನಾರ್ಮಲ್ ಸನ್ಫ್ಲವರ್ ಆಯಿಲ್ನ ಯೂಸ್ ಮಾಡಿಕೊಂಡು ಈ ಒಂದು ಪಲ್ಯನ ಮಾಡ್ತಾ ಇದ್ದೀನಿ. ಓಕೆ, ಅಷ್ಟೇ.
ಸ್ಟವ್ ಕಡಿಮೆರ ಇಡೋದ್ನ.
ಸ್ವಲ್ಪ ವಾಲ್ಯೂಮ್ ಕಮ್ಮಿ ಇಟ್ಕೊಂಡು ಈ ರೀತಿ ಇದನ್ನು ಮಿಕ್ಸ್ ಮಾಡಿದ್ರೆ ವಾವ್, ಸಕ್ಕತ್ತಾಗಿದೆ. ಸಕ್ಕತ್ತಾಗಿರುವಂಥ ಒಂದು ರಾ ಬನಾನಾ ಫ್ರೈ ಆರ್ ಬನಾನಾ ಪಲ್ಯ ರೆಡಿ. ನೋಡಿ ಎಷ್ಟು ಚೆನ್ನಾಗಿದೆ. Okay, done done. So ಕ್ವಿಕ್ಕಾಗಿ ಈ ಪಲ್ಯ ಕೂಡ ಮಾಡಿದೆ. ಸೊ ಈಸಿಯಾಗಿ ಸಿಂಪಲಾಗಿ ಈ ಪಲ್ಯ ಮಾಡಿದ್ದೀನಿ. ಸೊ ನಿಮಗೂ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So love you all.